ನಮಸ್ಕಾರ ಸ್ನೇಹಿತರೆ, Vishaya loka ಚಾನೆಲ್ಗೆ ಸುಸ್ವಾಗತ. ಜನಪ್ರಿಯ ಪುರಾಣದ ಪ್ರಕಾರ ಚಾಮುಂಡಿ ರಾಕ್ಷಸ ಮಹಿಷಾಸುರನನ್ನು ಸಂಹಾರ ಮಾಡಿದವಳು. ಮೈಸೂರು ಚಾಮುಂಡಿ ಬೆಟ್ಟಕ್ಕೆ ಆ ಹೆಸರು ಬಂದಿದ್ದು ಅಲ್ಲಿ ದೇವತೆ ಮಹಿಷಾಸುರ ರಾಧಿನಿ ಅಂದರೆ ಮಹಿಷಾಸುರ ರಾಕ್ಷಸನನ್ನು ಸಂಹಾರ ಮಾಡಿದವಳು ಎಂಬ ಹೆಸರಿನಲ್ಲಿ ನೆಲೆಸಿರುವುದರಿಂದ. ಈ ಪುರಾಣದಿಂದ ಮೈಸೂರು ತನ್ನ ಹೆಸರನ್ನು ಪಡೆದುಕೊಂಡಿತ್ತು. ಮಹಿಷಾಸುರರು ಮೈಸೂರು ಆಯಿತು. ಇತಿಹಾಸವೇನೆಂದರೆ ಚಾಮುಂಡಿ ಬೆಟ್ಟದ ತುದಿಯಲ್ಲಿರುವ ದೇವಾಲಯದ ಮುಖ್ಯ ದೇವತೆ ಮಹಿಷಾಸುರ ಮರ್ದಿನಿಯಲ್ಲ ಎಂದು ಹಲವರಿಗೆ ತಿಳಿದಿಲ್ಲ. ಅವಳು ಚಾಮುಂಡಿ, ಆದರೆ ಮಹಿಷಾಸುರನ ಮರ್ದಿನಿಯಲ್ಲ. ಮೈಸೂರಿನ ಪಿ ವಿ ನಂಜರಾಜ್ ಅರಸ್ ತಮ್ಮ ನೂರಿನ್ನೂರು ವರ್ಷಗಳ ಹಿಂದೆ ಮೈಸೂರು ಎಂಬ ಪುಸ್ತಕದಲ್ಲಿ ಬರೆಯುತ್ತಾರೆ. ಆ ಬೆಟ್ಟದಲ್ಲಿ ಮಹಾಬಲೇಶ್ವರ ದೇವಸ್ಥಾನವಿತ್ತು ಮತ್ತು ಅದನ್ನು ಮಹಾಬಲಾದ್ರಿ ಅಥವಾ ಮಾರ್ಬಲ ತೀರ್ಥ ಎಂದು ಕರೆಯಲಾಗುತ್ತಿತ್ತು. ಅದರ ಪಕ್ಕದಲ್ಲಿ ಒಂದು ಸಣ್ಣ ದೇವಸ್ಥಾನ ಚಾಮುಂಡಿ ದೇವಸ್ಥಾನವಿತ್ತು. ಅದು ಕ್ರಮೇಣ ಪ್ರಾಮುಖ್ಯತೆಯನ್ನು ಪಡೆಯಿತು ಮತ್ತು ಅಂತಿಮವಾಗಿ ಮಹಾಬಲಾದ್ರಿ ಎಂಬ ಹೆಸರು ಮರೆತು ಹೋಯಿತು ಮತ್ತು ಚಾಮುಂಡಿ ಬೆಟ್ಟ ಜನಪ್ರಿಯವಾಯಿತು. ದೇವತೆ ವಸಂತಿಕಾ ದೇವಿಯದ್ದಾಗಿತ್ತು ಮತ್ತು ಕರುಗಳ್ಳಿಯ ದೊರೆ ಶಾಂತೊಡೆಯರ್ ಪದ್ಮಾವತಿ ವಸಂತಿಕಾ ದೇವಿಯನ್ನು ಚಾಮುಂಡೇಶ್ವರಿ ಎಂದು ಮರುನಾಮಕರಣ ಮಾಡಿ ದೇವಾಲಯವನ್ನು ನಿರ್ಮಿಸಿದರು ಎಂಬುದಕ್ಕೆ ಸಾಹಿತ್ಯಿಕ ಪುರಾವೆಗಳಿವೆ. ಹದಿನೇಳನೇ ಶತಮಾನದ ಅಂತ್ಯದವರೆಗೆ ಚಾಮುಂಡೇಶ್ವರಿಯನ್ನು ಬುಡಕಟ್ಟು ಆಚರಣೆಗಳ ಭಾಗವಾಗಿ ಪ್ರಾಣಿ ಬಲಿ ನೀಡಲಾಗುತ್ತಿತ್ತು ಮತ್ತು ಅವರನ್ನು ಪ್ರೀತಿಯಿಂದ ಚಮಾಯಿ ಎಂದು ಕರೆಯಲಾಗುತ್ತಿತ್ತು. ಹದಿನೆಂಟನೇ ಶತಮಾನದ ಆರಂಭದಲ್ಲಿ ತಮಿಳುನಾಡಿನಿಂದ ಆಗಮಿಕರ ಆಗಮನದ ನಂತರ ಚಾಮಾಯಿ ಮಹಿಷಾಸುರ ಮರ್ದಿನಿ ಚಾಮುಂಡೇಶ್ವರಿಯಾದಳು ಮತ್ತು ಔಪಚಾರಿಕ ವೈದಿಕ ವಿಜ್ಞಾನಗಳಲ್ಲಿ ಪೂಜಿಸಲ್ಪಟ್ಟಳು. ಅವಳು ಬೆಟ್ಟದ ಮೇಲೆ ಹೇಗೆ ನೆಲೆಸಿದಳು ಎಂಬುದರ ಬಗ್ಗೆ ಪುರಾಣವೇನೆಂದರೆ, ಉಜ್ಜನಿಯ ರಾಜ ಬಿಜ್ಜಾಳರಾಯನಿಗೆ ಏಳು ಹೆಣ್ಣು ಮಕ್ಕಳಿದ್ದರು. ಹಿರಿಮಗಳನ್ನು ಉರಿಮಸಾನಿ ಎಂದು ಕರೆಯಲಾಗುತ್ತಿತ್ತು ಮತ್ತು ಪಿರಿಯಪಟ್ಟಣದಮ್ಮ ಕೂಡ. ಕಿರಿಯವಳು ಚಾಮುಂಡಿ. ಸಹೋದರಿಯೆಲ್ಲರೂ ಹೋರಾಟಗಾರರಾಗಿದ್ದರು ಮತ್ತು ಒಮ್ಮೆ ಅವರು ತುಂಬಾ ಉಗ್ರವಾಗಿ ಹೋರಾಡಿದರು. ಅವರು ಉತ್ತರದಲ್ಲಿರುವ ಮನೆಯನ್ನು ಬಿಟ್ಟು ದಕ್ಷಿಣದ ವಿವಿಧ ಸ್ಥಳಗಳಿಗೆ ಚದುರಿದರು. ಅವರು ಆರು ಮಂದಿಯೂ ನೆಲೆಸಿದರು, ಆದರೆ ಚಾಮುಂಡಿಗೆ ಸೂಕ್ತವಾದ ಸ್ಥಳ ಸಿಗಲಿಲ್ಲ. ಅವಳು ಬಹಳ ಸಮೃದ್ಧವಾಗಿದ್ದ ಮಹಿಷಮಂಡಲವನ್ನು ನೋಡಿದಾಗ ಅಲ್ಲಿಯೇ ಇರಲು ನಿರ್ಧರಿಸಿದಳು. ಕಾವಲುಗಾರರು ಅವಳನ್ನು ಪ್ರಶ್ನಿಸಿದಾಗ ಅವಳು ಅವರೆಲ್ಲರನ್ನೂ ನೇರ ನೋಟದಿಂದ ಸುಟ್ಟುಹಾಕಿದಳು. ಭಯಭೀತರಾದ ಕಾವಲುಗಾರರು ತಮ್ಮ ರಾಜ ಮಹಿಷಾಸುರನ ಬಳಿಗೆ ಹೋದರು. ತನ್ನ ಕಾವಲುಗಾರರನ್ನು ಹೆದರಿಸಲು ಧೈರ್ಯ ಯಾರಿಗಿದೆ ಎಂದು ನೋಡಲು ರಾಜ ಸ್ಥಳಕ್ಕೆ ಧಾವಿಸಿದನು. ಅವನು ಚಾಮುಂಡಿಯನ್ನು ನೋಡಿದ ಕ್ಷಣ ಅವನು ಅವಳನ್ನು ಪ್ರೀತಿಸಿದನು ಮತ್ತು ಅವಳನ್ನು ಮದುವೆಯಾಗಲು ಬಯಸಿದನು. ಅವಳು ಅವನ ಪ್ರೀತಿಯನ್ನು ತಿರಸ್ಕರಿಸಿದಳು. ಇದು ಭೀಕರ ಯುದ್ಧಕ್ಕೆ ಕಾರಣವಾಯಿತು. ನೆಲದ ಮೇಲೆ ಬಿದ್ದ ಮಹಿಷಾಸುರನ ಪ್ರತಿ ಹನಿ ರಕ್ತದಿಂದ ಒಂದು ಕೋಟಿ ರಾಕ್ಷಸ ಪ್ರತಿಕೃತಿಗಳು ಹುಟ್ಟಿ ಹೋರಾಡಲು ಪ್ರಾರಂಭಿಸಿದವು. ಚಾಮುಂಡಿ ಕೂಡ ಕೊನೆಯಿಲ್ಲದೆ ಹೋರಾಡಿದಳು.
ನಂತರ ರಾಕ್ಷಸನು ಕಾಡೆಮ್ಮೆಯೊಳಗೆ ಅಡಗಿಕೊಂಡನು. ಚಾಮುಂಡಿ ಅವನನ್ನು ಎಲ್ಲೆಡೆ ಹುಡುಕಿದಳು. ಬೆವರು ಅವಳ ಹುಬ್ಬುಗಳನ್ನು ಆವರಿಸಿತು. ಅವಳು ಅದನ್ನು ತನ್ನ ಕೈಯಿಂದ ಒರೆಸಿ ನೆಲದ ಮೇಲೆ ಅಲ್ಲಾಡಿಸಿದಳು. ಬೆವರಿನ ಹನಿಯಿಂದ ಒಂದು ಸ್ತ್ರೀ ರೂಪ ಹುಟ್ಟಿ, ನಾನು ನಿನ್ನ ತಂಗಿ ಉರಿಮರಿ. ನಾನು ನಿನ್ನ ನಾಲಿಗೆಯನ್ನು ಎಲ್ಲೆಡೆ ಹರಡುತ್ತೇನೆ. ನೀನು ಹೋರಾಡಿ ಅವನನ್ನು ಕೊಂದು ಹಾಕು. ನಾನು ಅವನ ರಕ್ತವನ್ನು ಕುಡಿಯುತ್ತೇನೆ ಎಂದು ಹೇಳಿದಳು. ಇದರಿಂದ ಉತ್ತೇಜಿತಳಾದ ಚಾಮುಂಡಿ ತನ್ನ ಹುಡುಕಾಟವನ್ನು ತೀವ್ರಗೊಳಿಸಿ ಕಾಡೆಮ್ಮೆಯನ್ನು ದಿಟ್ಟಿಸಿದಳು. ಅವಳ ಕುದಿಯುತ್ತಿರುವ ಕಣ್ಣುಗಳಿಂದ ಕಾಡೆಮ್ಮೆ ಎರಡು ಭಾಗವಾಯಿತು ಮತ್ತು ಒಳಗೆ ಅಡಗಿದ್ದ ರಾಕ್ಷಸ ಹೊರಗೆ ಬಂದಿತು. ಚಾಮುಂಡಿ ತನ್ನ ತಲೆಯನ್ನು ಸುಟ್ಟುಕೊಂಡಳು ಮತ್ತು ಉರಿಮರಿ ಎಲ್ಲ ರಕ್ತವನ್ನು ಕುಡಿದಳು. ಅದು ರಾಕ್ಷಸನ ಅಂತ್ಯವಾಗಿತ್ತು. ಚಾಮುಂಡಿ ತನ್ನ ಸಹೋದರಿ ಉರಿಮರಿಗೆ ಕೃತಜ್ಞಳಾಗಿದ್ದಳು ಮತ್ತು ಉತ್ತನಳ್ಳಿ ಗ್ರಾಮದ ತಪ್ಪಲಿನಲ್ಲಿ ವಾಸಿಸಲು ಕೇಳಿಕೊಂಡಳು. ಅವಳನ್ನು ಜ್ವಾಲಾಮುಖಿ ಎಂದು ಕರೆಯುತ್ತಾರೆ. ಅಮ್ಮನವರು ಮತ್ತು ಚಾಮುಂಡಿ ಪೂಜೆ ಮಾಡುವವರು ಜ್ವಾಲಾಮುಖಿಗೆ ಪೂಜೆ ಸಲ್ಲಿಸುತ್ತಾರೆ. ಹಾಗೆ ಚಾಮುಂಡೇಶ್ವರಿ ಜಯಂತಿ ಆಷಾಢ ಮಾಸದಲ್ಲಿ ಕನ್ನಡ ಕ್ಯಾಲೆಂಡರ್ ಪ್ರಕಾರ ಕರಾಳ ಹದಿನೈದು ದಿನಗಳ ಏಳನೇ ದಿನದಂದು ಆಚರಿಸಲಾಗುತ್ತದೆ. ಚಾಮುಂಡೇಶ್ವರಿ ಜಯಂತಿ ದಿನಾಂಕ ಜುಲೈ ಹದಿನೇಳಾಗಿದೆ. ಶಕ್ತಿಪೀಠಗಳಲ್ಲಿ ಒಂದಾದ ಮೈಸೂರಿನ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಚಾಮುಂಡೇಶ್ವರಿ ಜಯಂತಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಆಷಾಢ ಮಾಸದ ಶುಕ್ರವಾರಗಳು ಕೂಡ ಮೈಸೂರು ದೇವಸ್ಥಾನಗಳಲ್ಲಿ ಬಹಳ ಜನಪ್ರಿಯವಾಗಿದೆ.